ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಾನು ನಿಮ್ಮ ಮಹೇಶ್ ಕೊಹ್ಲಿ ಮಾತಾಡ್ತಿರೋದು. ಎಲ್ಲರೂ ಕೂಡ ತಮ್ಮನೇಲಿ ನೋಡಿರುವ ಹಾಗೆ ಈ ಒಂದು ವಿಡಿಯೋದಲ್ಲಿ prize money scholarship ಬಗ್ಗೆ ಮಾತನಾಡ್ತಿದ್ದೇವೆ. ನೋಡ್ತಾ ಇರಬಹುದು, ಇಲ್ಲಿ ಪ್ರಥಮ ಬಾರಿಗೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ, Prize money for complete course in first attempt first class SC students ಅಂತ ಅವರಿಗೆ ಕೊಟ್ಟಿದ್ದಾರೆ ಪ್ರೈಸ್ ಮನಿ. ಯಾರಿಗೆ ಯಾವ ಒಂದು ಕೋರ್ಸ್ನವರಿಗೆ ಯಾರಿಗೆ ಎಷ್ಟು ಪ್ರೈಸ್ ಮನಿ ಕೊಡ್ತಿದ್ದಾರೆ ಅಂತ ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಸೆಕೆಂಡ್ PUC ಅವರಿಗೆ, ಸೆಕೆಂಡ್ PUC ಮತ್ತು 3 ವರ್ಷ ಡಿಪ್ಲೊಮಾ, ಪಾಲಿಟೆಕ್ನಿಕ್ ಡಿಪ್ಲೊಮಾದವರಿಗೆ ₹20,000 ಪ್ರೈಸ್ ಮನಿ ಕೊಡ್ತಾ ಇದ್ದಾರೆ. ಮತ್ತು ಡಿಗ್ರಿದವರಿಗೆ 25,000 ಕೊಡ್ತಾ ಇದ್ದಾರೆ. Any post graduate courses like MA, MC ಅವರಿಗೆ 30,000 ಪ್ರೈಸ್ ಮನಿ ಕೊಡ್ತಾ ಇದ್ದಾರೆ. ಮತ್ತು ಅಗ್ರಿಕಲ್ಚರ್, ಇಂಜಿನಿಯರಿಂಗ್, ವೆಟರ್ನರಿ ಮೆಡಿಸಿನ್ ಅವರಿಗೆ ₹35,000ನ ಪ್ರೈಸ್ ಮನಿನ ಕೊಡ್ತಾ ಇದ್ದಾರೆ. ಮತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ನಿಮಗೆ ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂತಂದ್ರೆ, ನೋಡಿ ಸ್ನೇಹಿತರೆ, SLC, PUC, SLC ಇದ್ದವರಿಗೆ SLC, PUC ಇದ್ದವರಿಗೆ PUC, ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್, ನಿಮ್ಮ ಮಾರ್ಕ್ಸ್ ಕಾರ್ಡ್ ಬೇಕು. ಎರಡನೇದಾಗಿ ಆಧಾರ್ ಕಾರ್ಡ್, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಮೊಬೈಲ್ ನಂಬರ್ ಬೇಕಾಗುತ್ತೆ. ಇವಿಷ್ಟು ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು 31-12-2025 ಇದೆ ಸ್ನೇಹಿತರೆ. ಅಂದರೆ ಡಿಸೆಂಬರ್ ಅವರಿಗೆ ಟೈಮ್ ಇದೆ. ಎಲ್ಲರೂ ಕೂಡ ಬೇಗ ಬೇಗನೆ ಅಪ್ಲೈ ಮಾಡಿ. ಮತ್ತೆ ನೀವು ಅರ್ಜಿ ಸಲ್ಲಿಸುವಾಗ ಇಲ್ಲಿ ಸೂಚನಾ ಫಲಕ ಅಂತ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವಾಗ ಕಾಲೇಜಿನ ಹೆಸರು ಇಲ್ಲದೆ ಇರುವ ಸಂದರ್ಭದಲ್ಲಿ ಕಾಲೇಜಿನ ಹೆಸರನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಸೇರಿಸಲು ಸಂಬಂಧಪಟ್ಟ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳಿಗೆ ಕಚೇರಿ, ಜಿಲ್ಲಾ ಪರಿಶಿಷ್ಟ ವರ್ಗದ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡುವುದು ಅಂತ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಮತ್ತೆ ಇಲ್ಲಿ ಈ ಕಡೆ ನೀವು ನೋಡ್ತಾ ಇರ್ಬೋದು, ಇದು ಒಂದನೇ ಲಿಂಕ್ ಬಂದ್ಬಿಟ್ಟು ಅರ್ಜಿ ಸಲ್ಲಿಸುವುದು, ಎರಡನೇ ಲಿಂಕ್ ಬಂದ್ಬಿಟ್ಟು ರೀಪ್ರಿಂಟರ್ ಅಪ್ಲಿಕೇಶನ್, ಮೂರನೇ ಲಿಂಕ್ ಬಂದ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಅದನ್ನ ಎಡಿಟ್ ಏನಾದ್ರು ತಿದ್ದುಪಡಿ ಇದ್ರೆ ತಿದ್ದುಪಡಿ ಮಾಡೋದು, ಮೂರನೇದು ಕಾಲೇಜ್ ಯೂನಿವರ್ಸಿಟಿ ಲಿಸ್ಟಿಂದ ಇದು ಅರ್ಜಿಯ ಸ್ಥಿತಿ ನೋಡೋದಂದ್ರೆ ಅಪ್ಲಿಕೇಶನ್ ಸ್ಟೇಟಸ್ ನೋಡುವುದು, ಮೂರನೇದಾಗಿ ಅಪ್ಲಿಕೇಶನ್ ಸ್ಟಾಟಿಸ್ಟಿಕ್ಸ್ ಅಂಕಿಅಂಶ ನೋಡೋದು, ಅರ್ಜಿಯ ಅಂಕಿಅಂಶ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ಈ ಥರ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.